ಹಲೋ
ಹಲೋ ಹಲೋ ಹೇಳಿ.
ಏ ಬಾ ಮಂತಕ್ ಬಾ ಅಂದ್ರೆ ಯಾಕೆ ಬರಲಿಲ್ಲ ನರಸಿಂಹಣ್ಣ?
ತುಂಬ ತೆಂಗಿಸ್ಕೊಳತೀನಿ ತಾಯಿ ನಾಯಕ.
ಹಾ ಹಲೋ
ನಿಮ್ಮ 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 ಅಮ್ಮನ ಜಾತಿಗಳನ್ನ ಸುಮ್ಮನೆ ಆಯ್ತು, ನೀನ್ ತಾಯಿ ನಾಯಕ ಯಾವ್ದಾರ.
ಹಾ ಹಲೋ ನರಸಿಂಹಣ್ಣ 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 ತರವಲ್ಲ ತಾಗಿ ನಿನ್ನ. ಹಲೋ ಹಲೋ
ನಿಮ್ಮ ಅವ್ವನ್ ಅಲೋಗ್ರ ಸುಮ್ಮನೆ ಕೇಕ ನೀನ್ ತಾಯಿ ನಾಯ್ಕ.
ಎಲ್ಗೋಗ್ ಬಿದ್ ಬಂದಣ್ಣ?
ನಿಮ್ಮ ಅವನ್ ದೆಗ್ಸಾಗ ಹೋಗಿ ಬಿದ್ದು ಬಂದೆ.
ತರವಲ್ಲ ತಾಗಿ ನಿನ್ನ ತಂಬೋರೆ ತಾರ ಬರದೆ ವಾರಿಸಾದೇರೋ ತಂಬೋರೆ. ಆ
ಏನು
ಹಲೋ
ಬಟ್ಟೆ ಎಲ್ಲ ಕೆಸರಾಗ್ಬೋದು.
ಹಲೋ
ನಿಮ್ಮ ಅಮ್ಮನ ಕೈ ಬೆಳಿಗ್ಗೆ ತಾಯಿನ ಹಾಕ್ಯ.
ಏ ಏ ಅಣ್ಣಯ್ಯ, ನಮ್ಮ ಅಪ್ಪ ಬಂದೈತ್ ನೋಡಿ, ಮಾತಾಡ್ತದೆ, ಕೊಡ್ತೀನಿ ದುಡ್ಡು ಇಸ್ಕೊಂಡೋಗಿ ಬರೇಳ್ರಿ ಅನ್ನೋ.
ಹಲೋ
ಓಯ್, ನಿಮ್ ಉತ್ತಮ್ರ ನೀವು ನಿಮ್ಮ ಎಕ್ಕರ ನಿಂತ ತಾಯಿನಾಕೆ
ಲೇ ಕಾಸು ಇಸ್ಕೊಂಡೋಗ್, ಲೇ ಕಾಸು ಇಸ್ಕೊಂಡೋಗಿ ಬಾರ್ಲ ಬರೀ ಲೇ.
ನೀನು ಶಾರ್ಟ್ ಹಾಕ್ಸ್ಕೊಂಡ್ ಮತ್ತೆ ಕುಡಿದು ಕುಂತಿದ್ಯಲ್ಲ.
ಲೇ ಕಾಸು ಇಸ್ಕೊಂಡೋಗಿ ಬಾರೋ ನರಸಿಂಹ.
ಇಲ್ಲಿ ಬಟ್ಟೆ ಎಲ್ಲ ಹರಿದು ಕುಂತವೆ.
ಲೇ ನರಸಿಂಹ, ಎಲ್ಲಿ ಬಿದ್ದಲ್ಲ?
ಚಟ ತಲೆ ತಬ್ಬಿದ್ದೆ.
ಕುಡ್ದಿದ್ದೇನೋ ಲೇ? ಅಲ್ಲ, ಕುಡ್ದು ಗಾಡಿ ಓಡಿಸ್ತಿದ್ದೆಲ್ಲ
ತಿರ್ಗಾ ಕುಡಿಯೋ ಸ್ಟಾರ್ಟ್ ಮಾಡ್ಕೊಳಂಗ್ ಕಣಪ್ಪ ಅವನು.
ಲೇ. ಥೋ ನೀನ ವಾಲಸ್ ನನ್ನ ಮಗ, ನೀನು ಎಲ್ಲಿ ಬುದ್ಧಿ ಕಲಿತೀಯವ? ಎಲ್ಲಿ ಕುಡ್ದು
ಏನು
ನರಸಿಂಹ? ಲೇ ನರಸಿಂಹ.
ಆಯ್ತು ಸ್ವಾಮಿ, ಆದ್ರೆ ಮಾತಾಡಿದ್ವಲ್ಲ ಅದೆಲ್ಲ ರೆಡಿ ಮಾಡಿರೋ ಸ್ವಾಮಿ. ನಾನು ಸ್ನಾನ ಮಾಡ್ತಾ ಇದ್ದೀನಿ. ಆಯ್ತು ಸ್ವಾಮಿ, ಒಳ್ಳೇದು. ಹಾ, ಒಳ್ಳೇದು ಸ್ವಾಮಿ.
ಆ ಓಯ್ ಹಲೋ, ಒಂದು ನಿಮಿಷ, ನೀನು ಹೇಳ್ದಂಗಲ್ಲ ನಾನು ಕೇಳೋದು, ನೀನೇ ನನ್ನ ರೆಡಿ ಮಾಡೋ ಅನ್ನೋದು.
ಹಲೋ.
ಆ ಒಂದು ನಿಮಿಷ, ನಾನೇನು ಕೇಳೋದಕ್ಕೆ ನಿನಗೆ ಫೋನ್ ಮಾಡಿರೋದು, ನೀನು ರೆಡಿ ಮಾಡ್ಕೊ ಅನ್ನೋದು ನನಗೆ ಗೊತ್ತೈತೆ. ಅದೊಂದು ಕೆಲಸ ಮಾಡೋಕ್ಕೆ ನೂರಾರು ನನ್ನ ಹತ್ರ ಸೇವಕರು ಇದ್ದಾರೆ, ನೀನು ಅದನ್ನು ಹೇಳ್ಬೇಡ, ಗೊತ್ತಾಯ್ತಾ?
ಏನಕ್ಕೆ ಬೆಳಗ್ಗೆ ಅವನಿಗೆ ಮಾಡಿ ನಾನು ಯಾರ ಮಾಡಿವ್ರಿ ಅಂತ. ಹಾ ಹೇಳಿ ಸ್ವಾಮಿ.
ಅಲ್ಲ, ನೀನೇನು ನನಗೆ ರೆಡಿ ಮಾಡ್ಕೊ ಅಂತ ಹೇಳೋದು? ದುಡ್ಡು ಕೊಟ್ಟಿದ್ದೀಯ ಏನ್ಕರ? ದುಡ್ಡು ಇಸ್ಕೊಂಡಿದ್ದೀನಿ ನಾನು ನಿನ್ನ ಹತ್ರ.
ಇಲ್ಲ ಸ್ವಾಮಿ, ಏನೋ ಇವತ್ತೆಲ್ಲ
ಮತ್ತೆ ಏನು ಅಷ್ಟು ರೋಪ ಕೆಲ್ಸದ ಆಳ್ಗಳಿಗೆ ಹೇಳ್ದಂಗೆ ಎಲ್ಲ ರೆಡಿ ಮಾಡ್ಕೊಳ್ಳಿ ಸ್ವಾಮಿ, ಆಯ್ತು ಆಯ್ತು ಅಂತ ಏನು ಕಟ್ ಮಾಡ್ತಿದೀಯಾ?
ಅಲ್ಲ ಶಕ್ತಿ ತುಂಬ್ತೀನಿ ಅಂದ್ರಲ್ಲ.
ಶಕ್ತಿ ತುಂಬೋದಕ್ಕೇನೆ. ಮತ್ತೆ ನಾನು ಏನೋ ಒಂದು ವಿಷಯ ಕೇಳಬೇಕಾಗಿತ್ತು.
ಹಾ,
ನಿನ್ನ ಮನೆ ಇರೋದು ಯಾವ ದಿಕ್ಕಿಗೆ?
ಇದು ಸೂರ್ಯ ಹುಟ್ಟತೈತಲ್ಲ ಆ ಕಡೆಗೆ.
ಸೂರ್ಯ ಹುಟ್ಟದ?
ಹಾ,
ಸೂರ್ಯ ಹುಟ್ಟೋ ದಿಕ್ಕಿಗೆ ಇಲ್ವಲ್ಲ ನಿನ್ನ ಮನೆ?
ಈಗ ಹುಟ್ತಾ ಐತೆ ಸ್ವಾಮಿ ಸೂರ್ಯ, ಎದುರುಗಡೆಗೆ ಬಾಗ್ಲು.
ಇಲ್ವಲ್ಲ ನಿಂದು. ನಿಂದು ಯಾವ ಕಡೆಗೆ ಇದು? ಚೋಳೂರು ಕಡೆಗೆ ನಿಮ್ಮ ಮನೆ ಯಾವ ಕಡೆಗೆ ಐತೆ?
ತುಮಕೂರು ಕಡೆ ಬಾಗ್ಲು, ತುಮಕೂರು ಕಡೆಗೆ ಬಾಗಿಲು ಸ್ವಾಮಿ.
ತುಮಕೂರು ಕಡೆಗಲ್ಲ, ಕುಣಗುಲ್ ಕಡೆಗೆ ಇರ್ಬೇಕು ನಿನ್ನ ಬಾಕ್ಲು.
ತುಮಕೂರು ಕಡೆಗೆ ಇದು ಬಾತ್ರೂಮ್ ಸ್ವಾಮಿ, ಬಾತ್ರೂಮ್ ಬಾಗ್ಲು.
ಹೌದಾ? ಈಗ
ಏನ್ ನೀವು ಫೋನ್ ಮಾಡಿದಾಗೆಲ್ಲ ಬರ ಬರ ಅಂತ ದಡ ಬಡ ಅಂತ ಇದು.
ಹಲೋ,
ಹಲೋ,
ಈಗ ಕಾಲ ಸಂವತ್ಸರೆ.
ತುಳ್ಳಿ ನಾನು ತೊಣ್ಣೆ ಆಯ್ತಾ? ಬರೇ ಇದು ಇದನ್ ಕೇಳಿ ಕೇಳಿ ಹೊಟ್ಟೆ ಉರ್ಕೊಂಡ್ ನನಗೆ.
ಹಲೋ,
ಹಲೋ ಸ್ವಾಮಿಗಳೇ.
ಅಲ್ಲೇ ಎಲ್ಲೋ ಎಲ್ಲೋ ಹೋಗ್ತಿದ್ಯಲ್ಲಪ್ಪ?
ಇಲ್ಲ ಸ್ವಾಮಿ, ರೋಡಾಗ ನಿಂತಿದ್ದೀನಿ ಇಲ್ಲಿ ಎಲ್ಲ ಅವರು ಕೇಳಿಸ್ಕೊಂತಾರೆ.
ಕಾಲ
ಅಮಾವಾಸ್ಯೆ ಏನೋ ಏನೋ ಮಾಡ್ತಾ ಹೇಳ್ತಾವನೆ ಅಂತ ಇವರೆಲ್ಲ ಹೇಳಿ ತಿಳ್ಕೊಂತಾರೆ.
ಹೌದಾ? ಕಾಲ ಸಂವತ್ಸರೆ ಕಾವಲಿದಿಂದ
ಏನ್ ಸ್ವಾಮಿ?
ಕಾಲ ಸಂವತ್ಸರೆ ನಾ ಕಾಲಿದ ಶೋಭಿದ ಅಲಾಸಿದಿಂದ ಲಿಂದ ಸಾವಿದ.
ಒಳ್ಳೆ ಸ್ವಾಮಿ, ಅರ್ಜೆಂಟ್ ಬರ್ತಿದ್ವಿ.
ಹಲೋ,
ಅಲ್ಲ, ಬೀಚ್ ಮಾಡ್ತಾರೆ ರೆಡಿ ಆಗಿದ್ದು ನೀನಲ್ವ?
ಹಲೋ,
ಹಲೋ,
ಏನದು?
ಇಲ್ಲದಲೆ
ಹಲೋ,
ಇಲ್ಲದಲೆ ಕಾಣ್ತಿದ್ದೆ ಸ್ವಾಮಿ.
ಓಂ ಗುರುಭ್ಯೋ ನಮಃ. ಸ್ವಾಮೀಜಿ ಹೇಳ್ತಾರೆ ಒಂದು ಮಾತನ್ನು ಕೇಳು,
ಹಾ ಹಾ,
ಆಯ್ತಾ? ನೋಡು, ವಿಳ್ಯದೆಲೆ ಮಾಡ್ಕೊಂಬಂದಿಯ ಲಕ್ಷ್ಮಿ,
ಹಾ ಹಾ, ಒಳ್ಳೆ ಸ್ವಾಮಿ, ಒಳ್ಳೇದು. ಇಳದಲ್ಲೇ ಮಾಡ್ಕೊಂಬಂದ್ರ ಸ್ವಾಮಿಗಳು ಯಾರು?
ಒಳ್ಳೇದು, ಅದೆಲ್ಲ ಒಳ್ಳೇದಾಗುತ್ತೆ
ಹಾ ಹಾ, ಇವ್ರು ತುಳ್ಳಿ ಅಂತ ಎಷ್ಟು ಬಿಟ್ಟ ಇವ್ರು ಅಮ್ಮನ. ನನಗೂ ಯಾಕೋ ರಾತ್ರಿಯಿಂದ ಹಂಗೆ ಆಗ್ತಾ ಇದೆ. ಹಾ, ಹೇಳಿ ಸ್ವಾಮಿ.
ನಿನ್ಗೆಲ್ಲ ಒಳ್ಳೇದಾಗೋ ಟೈಮ್ ಒಳಗೆ ಬಂದೈತೆ.
ಹಾ
ಆಹಾರ ಸೇವನೆಯಿಂದ
ಹಾ,
ಇದು ಪರಿಪತ್ರಗಳಾಗಿ ಈಗಿನ ಪದಾರ್ಥಗಳು
ಏನ್ ಸ್ವಾಮಿ? ಏನ್ ಸ್ವಾಮಿ? ಹಾ,
ತುಂಬಾ ಇಲ್ಲಪ್ಪ, ಎಲ್ಲ ಈ ಕಲ ಮಿಶ್ರಿತ ವಿಷ ಮಿಶ್ರಿತ ಆಹಾರಗಳಾಗಿ ಯಾಕೆ ಎಲ್ಲ ತುಂಬಾ ಆರೋಗ್ಯ ಸರಿಯಾಗಿಲ್ಲಪ್ಪ. ಎಲ್ಲರ ಆರೋಗ್ಯನೂ ನಾವು ಸರಿ ಮಾಡ್ತೀವಿ.
ನಿಮ್ದು ಏನು ಸೌಂಡ್ ಬಂದಂಗ ಆಗುತ್ತೆ, ನಿಮ್ದೇ ಆರೋಗ್ಯ ಸರಿ ಇಲ್ಲ ಅಂತ ಕಾಣುತ್ತಪ್ಪ. ಹಲೋ, ಹಾ ಹಾ,
ಅದೇನೆ ಯಾಕೋ ಒಂದ್ ಸ್ವಲ್ಪ ಗ್ಯಾಸ್ ಟ್ರಬಲ್.
ಅರೆ ಅರೆ, ಹೇಳಿ ಸ್ವಾಮಿ, ಆಮೇಲೆ ಮಾಡ್ತೀನಿ ಸ್ವಾಮಿ ನಾನೇ.
ಹಲೋ, ಒಂದ್ ನಿಮಿಷ, ನನಗೆ ಬೇರೆ ಕೆಲ್ಸಗಳಿದ್ದಾವೆ, ಸಮಾಧಾನ ಮಾಡ್ಕೋ.
ಹಲೋ, ಹಾ,
ಏನ್ ಮಾಡಕ್ಕಾಗುತ್ತೆ? ಅವೆಲ್ಲ ದೈವ ಲಿಖಿತ ಅವೆಲ್ಲ ಅಲ್ವಾ? ದೈವ ಲಿಖಿತ.
ದೈವ ಲಿಖಿತ ಇದು
ಹೇಳಪ್ಪ.
ಪಾಪ, ಇದು ಒಂದಿಷ್ಟು ಇದನ್ನ ಕೊಡ್ತೀನಿ. ಇದು ಏನೋ ಇಲ್ಲಿ ಯಾರೋ ಕಕ್ಕಿರೋದೆಲ್ಲ ಬಳದಾಕ್ತಾರೆ ವಾಸನೆ. ಇವ್ರೆ ಒಂದ್ ಪ್ಯಾಕೆಟ್ ಕೊಡ್ತೀನಿ. ಯಾರೋ ಕಕ್ಕಿ ಹೋಗ್ಬಿಟ್ಟವ್ರು ಇಲ್ಲಿ. ಇಲ್ಲ, ಇನ್ನೂ ಸೌಂಡ್ ಬಂದಿದೆ ಇಲ್ಲಿ ವಾಸನೆ. ಹಾ, ಆಮೇಲೆ ಮಾಡ್ತೀನಿ ಸರ್, ಆಮೇಲೆ ನಾನೇ ಮಾಡ್ತೀನಿ ಸ್ವಾಮಿ.
ಹಲೋ, ತಡಿಯಪ್ಪ ಒಂದ್ ನಿಮಿಷ.
ಇಲ್ಲೇನೋ ಗಲೀಜಾಗಿದೆ, ವಾಸನೆ ಬರ್ತಾ ಇದೆ ಸ್ವಾಮಿ.
ಏ ಒಂದು ನಿಮಿಷ ತಡಿ
ಹಾ
ಆಯ್ತಾ? ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ರಾತ್ರಿ ನಾನು ಮಾಡ್ಬೇಕಾಗಿರೋದು.
ಹಾ
ನಿನ್ನದೊಂದು ಮೂರ್ತಿ ಮಾಡ್ತೀನಿ, ಗೊಂಬೆ.
ಹಾ,
ನಿಂದು ಮಚ್ಚೆ ಎಲ್ಲೈತೆ?
ಮೊಟ್ಟೆ
ಮಚ್ಚೆ ಮಚ್ಚೆ, ಮೈ ಮೇಲೆ ಮಚ್ಚೆ
ಈ ಇನ್ನು ಮೇಲೆ ಸ್ವಾಮಿ, ಮೇಲ್ಗಡೆ
ಮೇಲ್ಗಡೆ.
ಅಲ್ಲೇ ಪಕ್ಕನೆ ಕೂದಲು ಮಧ್ಯದಾಗ ಐತೆ.
ಹೌದಾ? ಈಗ ಐತೋ ಇಲ್ವೋ?
ಕರೆ ಮಚ್ಚೆ, ಕರೆ ಕರೆ ಮಚ್ಚೆ.
ಈಗ ಐತೋ ಇಲ್ವೋ ನೋಡ್ಕೊಳಪ್ಪ ಒಂದ್ಸರಿ.
ಇಲ್ಲೆಲ್ಲ ಜನ ಹೆಂಗಸ್ರುಗಳು ಪಾತ್ರೆ ಎಲ್ಲ ತಿಕ್ತಾವ್ರ ಸ್ವಾಮಿ. ತೂ ಅಂತ ಬಿಟ್ರು ನೀನ್. ಆಮೇಲೆ ಮಾಡ್ತೀನಿ ಸ್ವಾಮಿ.
ಅಲ್ಲಪ್ಪ, ಮಚ್ಚೆ ಐತೋ ಇಲ್ಲೋ ನೋಡಪ್ಪ.
ನೋಡ್ತೀನಿ, ನೋಡಿ ಫೋನ್ ಮಾಡ್ತೀನಿ ಸ್ವಾಮಿ.
ಏ ಈಗ ಹಂಗೆ ನೋಡಪ್ಪ, ನಂಗೆ ಟೈಮ್ ಐತೆ, ಬೇರೆ ಕೆಲ್ಸಗಳಿದ್ದಾವೆ.
ಇದು ಯಾರೋ ವಾಂತಿ ಗಲೀಜು ಮಾಡಿ ವಾಸನೆ ಬರ್ತಾ ಸ್ವಾಮಿ. ಒಂದ್ ಸ್ವಲ್ಪ ಇದನ್ನ ಇದು ರೆಡಿ ಮಾಡ್ತೀನಿ, ಕಕ್ಕಿರಂಗ ಆಗ್ತೀನಿ ನನಗೆ, ವಾಂತಿ ಬಂದಂಗ ಆಗ್ತಾ ಇದ್ರಿ.
ಯಾರು ಏನ್ ಮಾಡ್ಕೊಂಡಿದ್ರು? ಯಾರೋ ವಾಂತಿ ಮಾಡ್ಕೊಂಡಿದ್ರೆ ಅದು.
ಹಾ, ನಾನು ಬೆಳೆ ಬೆಳಗ್ಗೆ ಯಾಕನ ಮಾಡಿದೆ ನಾನು.
ಹಲೋ ಹಲೋ, ಅದು ವಾಂತಿ ಅಂತ ನೋಡ್ಕೊಂಡು
ಹಲೋ, ಹಾ,
ನೋಡಪ್ಪ, ಯಾರದೋ ಯಾರೋ ಮಾಡ್ಬಿಟ್ಟಾರೆ ಸ್ವಾಮಿ ಪರಮಾತ್ಮ. ಯಾಕೋ ಹೊಟ್ಟೆ ಆರೋಗ್ಯನೇ ಸರಿ ಇಲ್ಲ.
ಈಗ ಮಗ
ಹಲೋ
ಇದೊಂಚೂರು ಗುಡಿಸ್ತೀಯ? ಇಲ್ಲ ವಾಸನೆ ಬರ್ತೈತಿ.
ಹಲೋ,
ಆಮೇಲೆ ಮಾಡಿ ಸ್ವಾಮಿ, ಆಮೇಲೆ ಮಾಡ್ತೀನಿ ಬಿಡಿ ಸ್ವಾಮಿ.
ಇಲ್ಲ, ಯಾಕೋ ಆರೋಗ್ಯ ಸರಿಯಾಗಿಲ್ಲ, ಆಮೇಲೆ ಮಾಡಕ್ ಆಗಲ್ಲ. ಹಾ,
ತೋರಿಸಿ ಹೇಳಿ, ಅಷ್ಟು ಅದನ್ನ ಮಾಡ್ತೀನಿ. ನಿಮ್ಮ ತುಲ್ ಅಂತ ಬಿಡು.
ಹಲೋ,
ಹಲೋ, ಹೇಳಿ.
ಏ ನಮಸ್ತೆ ಅಣ್ಣ.
ನಮಸ್ಕಾರ, ಯಾರು?
ಮೈ ಮಹಬೂಬ್ ಸಾಬು.
ನೀ ನಮಸ್ಕಾರ.
ಇದು
ಇದು ಸ್ವಲ್ಪ ಆಮೇಲೆ ಮಾಡಿ.
ಅಣ್ಣ, ನಿಮ್ ಮಗುಂದ್ಕೆ ಮದ್ವೆ ಅಂತೆ. ಆ
ಈಗ ನಮ್ ಮದ್ವೆನೂ ಇಲ್ಲ, ಯಾವ್ದು ಇಲ್ಲ. ನಾವು ಯಾರಿಗ್ ನಂಬರ್ ಕೊಟ್ಟರು?
ಅಣ್ಣ, ನಿಮ್ ಮಗುಂದ್ಕೆ ಬುಧವಾರಕ್ಕೆ ಗುರುವಾರಕ್ಕೆ ಮದ್ವೆ ಅಂತೆ, ನಾವು ಬರ್ತಾ ಇದೀವಿ 5 ಜನ.
ಕೆ ಮದುವೆ ಕೆ ಅಲ್ಲ, ಇದು ಯಾವ್ದು ನಮ್ದು ಏನೂ ಇಲ್ಲ. ನಂಬರ್ ಕೊಟ್ಟರು ಯಾರು ಹೇಳು?
ಇಲ್ಲ, ಅವ್ರು ಕೊಟ್ರು ರಂಗಸ್ವಾಮಿ.
ಆಯ್ತು, ನಮಸ್ಕಾರ.
ಬರ್ತಾ ಇದೀವಿ ಅಣ್ಣ. ಚೋಳೂರ್ ಹತ್ರ ಎಲ್ಲಣ್ಣ ಮದ್ವೆ?
ಕಾಯಿಲೆ ತಂದಿಟ್ಬಿಟ್ರಲ್ಲ ಇಡೀ ಪ್ರಪಂಚನೇ ಕಾಯಿನಕ್ಕೆ ಅದರ.
ಆ ಅಣ್ಣ, ಮದ್ವೆ ಚೋಳೂರ್ ಹತ್ರ ಎಲ್ಲಣ್ಣ?
ಆಯ್ತು, ಒಳ್ಳೇದು. ಇದ್ರಾಗೆ ಅದು ಬೆಂಗಳೂರಾಗೆ ಎಲ್ಲ, ಬೆಂಗಳೂರಾಗ ಕೂಡ ಹಾಕ್ತಾರೆ. ಇಲ್ಲಿ ದೊಡ್ಡ ಆಸ್ಪತ್ರೆ ಪೂರ್ತಿ ತಗೊಂಡವ್ರು ತುಮಕೂರು.
ಅಲ್ಲಣ್ಣ,
ತುಮಕೂರು ದೊಡ್ಡ ಆಸ್ಪತ್ರೆ ತಗೊಂಡವ್ರೆ. ಆಮೇಲೆ ಇದು ಎಲ್ಲ ಪೂರ್ತಿ ಅದಕ್ಕೆ ಅದೇ ಕೊರೋನಾ ಬಂದಿರೋದಲ್ವ ಆಸ್ಪತ್ರೆಗೆ.
ಹಲೋ,
ಎಲ್ಲ ತಗೊಂಡವ್ರೆ.
ರಂಗನಾಥ ಸ್ವಾಮಿ ದೇವಾಲಯದಾಗೆ ನಿಮ್ದು ಮಗುಂದ್ಕೆ ಪೂಜೆ ಮದ್ವೆ.
ಮಗಂದಕ್ಕೆ
ರಂಗನಾಥ ಸ್ವಾಮಿ ದೇವಸ್ಥಾನದಾಗೆ ಮಗುಂದ್ಕೆ ಮದ್ವೆ ಅಲ್ವಾ, ನಾವು ಬಂದ್ಬಿಡ್ತೀವಿ.
ನಿಮ್ಮ ಅಮ್ಮನ್ ನೀನ್ ಬರೋದು ಬೇಡ, ನೀನ್ ಮಾತಾಡೋದ್ರಾಗ ಎಲ್ಲ ನೀನ್ ಕೊರೋನಾ ಬಂದೈತೆ, ಬರೋದು ಬೇಡ. ನಾ ನೋಡ್ದೆ ನೋಡು, ಕೆಂಪ್ ನೋಡು, ಕೆಂಪ ಇರೋದ. ಹಾ, ಎಂತ ಬಂದ್ರೆ ಕಾಯಿಲೆ ಅಂಟ್ಕೊಂಡಿರುತ್ತ. ಆಮೇಲೆ ನಮ್ಮನ್ನು ತಗೊಂಡೋಗ ಎಂತದ್ದು ಕೂಡಾಕಿ. ಹಾ, ಬೇಡ, ಬರ್ಬೇಡ್ರಿ ಅಂದ್ಬಿಡು.
ಹಲೋ
ಮದುವೆ ಮಾಡಲ್ಲ ಅವ್ರು. ಅಲ್ಲ, ಅವ್ರು ಮದುವೆ ಮಾಡಲ್ಲ ಕಣಪ್ಪ.
ಹಲೋ, ನೀನು ಯಾವನು ಮಾತಾಡೋದು ಮುಚ್ಕೊಂಡು ಅವನಿಗೆ ಫೋನ್ ಕೊಡು. ನೀನ್ ಯಾಕೆ ಫೋನಲ್ಲಿ ಮಾತಾಡೋದು?
ಏ ನಾನೆಮ್ಮ ಇರೋದು. ಅದಕ್ಕೆ ಮದುವೆನು ಮಾಡಲ್ಲ, ಯಾತ್ರದ್ದು ಇಲ್ಲ. ನೀವು ಮೊದ್ಲು ಕಾಯಿಲೆ ತೋರ್ಸ್ಕೊಂಬಿಡು, ಆಮೇಲೆ ಎಲ್ಲದೂ ತಂದಿಕ್ತೀಯ.
ನೀ ಇಲ್ಲ ಅಣ್ಣ, ನಮ್ದಕ್ಕೆ 5 ಜನ ಹೊಲ್ಟಿದ್ದಾರೆ, ನಿಮ್ ಮದ್ವೆಗೆ ಬಂದ್ಬಿಡ್ತಾರೆ.
ಸೀದಾ ಇದಕ್ಕೆ ಇದು ಮಶಾಣಕ್ ಹೋಗ್ಬಿಡ್ರಿ.
ಆ
ಸೀದಾ ಫುಲ್ ಮಶಾಣಕ್ ಹೋಗ್ಬಿಡ್ರಿ. ಅಲ್ಲಿ ಇದ್ರಾಗೆ ಅದೆಂತದು ಟೌನ್ ಹಾಲ್ ಸರ್ಕಲ್ ಆಗೈತೆ.
ನೀವು
ನಿಮ್ಮದಕ್ಕೆ ಮಶಾಣ ಟೌನ್ ಹಾಲ್ ಸರ್ಕಲ್ ಆಗೈತೆ.
ಹಾ
ಅಲ್ಲಿ ತಗೊಂಡೋಗಿ ಎಲ್ಲಾ ಪೂರ್ತಿ ಸಾಲ್ ಮಾಡಿ ಹೋಗ್ಬಿಡಿ. ಅದು ಕೆಮ್ಮದ.
ಹಲೋ,
ಹಾ ಹೇಳಿ.
ನಾವು ನಿಮ್ ಮಗುಂದ್ಕೆ ಮದ್ವೆಗೆ ಬಂದು ಆಶೀರ್ವಾದ ಮಾಡ್ಬಿಟ್ಟು ನಿಮ್ಗೆ ಆಶೀರ್ವಾದ
ಬೇಡ, ಇದು ನಮ್ದು ಇದು ಕೊಳ್ಳೇಗಾಲ ನಮ್ದು.
ಕೊಳ್ಳೇಗಾಲ ನಿಮ್ದು?
ಓ
ಇಲ್ಲಿ ಬಳ್ಳಾಪುರ ಅಲ್ಲ
ಅಲ್ಲ ಅಲ್ಲ, ನಮ್ದು ಬಳ್ಳಾಪುರ ಅಲ್ಲ. ನಿಮ್ದು ಕೆಮ್ಮು ವಾಶ್ ಮಾಡ್ಕೊಳ್ಳಿ ಮೊದ್ಲು.
ಅಣ್ಣ,
ಹಾ,
ನಿಮ್ದಕ್ಕೆ ಬಳ್ಳಾಪುರ ನರಸಿಂಹರಾಜದಕ್ಕೆ ಅಲ್ಲ.
ಇದು ನರಸಿಂಹರಾಜಕ್ಕೆ ಅಲ್ಲ, ಇದು ರೈಲಾಗ ಕಿತ್ಕೊಂಡಂಗ ಊಸು.
ಹಲೋ,
ಬಿಡಿ, ಇದು ನಾವು ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ಅವ್ರು ನರಸಿಂಹರಾಜು ನಮಗೆ ಗೊತ್ತಿಲ್ಲ.
ನೀವು ನರಸಿಂಹರಾಜದಕ್ಕೆ ಅಲ್ಲ?
ನರಸಿಂಹರಾಜುದಕ್ಕೆ ಅಲ್ಲ.
ಯಾರು ನೀವು?
ನಾವು ಇವರು ಮಲ್ಲೆ ಮಹದೇಶ್ವರನ ದೇವಸ್ಥಾನ ಪೂಜಾರು.
ಹೌದಾ?
ಓ
ಅಣ್ಣ, ಪೂಜೆ ಅಲ್ಲಿ ದೇವಸ್ಥಾನ ಎಲ್ಲಿಗೆ ಅಣ್ಣ ಬರೋದದು?
ನೀವು ಸೀದಾ ನಮ್ಮ ಮಸೀದಿಗೆ ಹೋಗ್ಬಿಡಿ ನೀವು. ನಮ್ ಪೂಜೆ ಮೊದ್ಲ ಕೆಮ್ಮು ವಾಶ್ ಮಾಡ್ಕೊಳ್ಳಿ.
ಹಾ ಹಾ.
ಇನ್ನೊಂದ್ 20 ದಿನನೂ ಇರಂಗ್ ಕಾಣಲ್ಲ ನಿಮ್ಗೆ ನೋಡ್ರಿ. ಸುಯಿ ಅಂತ ಬರ್ತೈತಲ್ಲ ಗೌಡ್ರೆ ಕೆಮ್ಮು. ಇದು ಪೂರ್ತಿ ಶರೀರದಿಂದ ಸುಯಿ ಅಂತ ಬರ್ತೈತಿ ನೋಡಿ ಕೆಮ್ಮಬೇಕಾದ್ರೆ. ಆಯ್ತು, ನಮ್ದು ಇಲ್ಲ, ನಾವು ಪೂಜಾರು. ನಾವು
ಯಾವ ಪೂಜಾ ರೊಕ್ಕೆ ಅಣ್ಣ ನೀವು?
ಪೂಜಾರಲ್ಲ, ಪೂಜಾರ ಅಲ್ಲ, ಇದು ಮಲ್ಲೆ ಮಹದೇಶ್ವರನ್ ಬೆಟ್ಟ ಪೂಜಾರು ನಾವು.
ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪೂಜಾರು.
ಓ
ನೀವು ಬೆಟ್ಟಕ್ಕೆ ಪೂಜಾರು ಮಾಡ್ತಾರೆ?
ನಿಮ್ಮ ತುಳಿಗೆ ನೋಡ್ರಿ, ಬೆಟ್ಟಕ್ಕೆ ಪೂಜಾರು ಮಾಡ್ತಾರೆ. ಕೊಳ್ಳೇಗಾಲ.
ಕೊಳ್ಳೇಗಾಲದಾಗ ಇರೋದು. ಗೌಡ್ರದ್ದು ಯಾವ ಊರು ಕೊಡು ನೋಡೋಣ.
ಬೇಡ. ಏನ್ ಗೌಡ್ರಿ ಬರ್ರಿ, ಯಾಕೆ ಹೊರಟ್ರಿ? ಯಾಕೆ ಸ್ವಾಮಿ? ಆ ಯಾಕೆ ಬಿಟ್ಟಿದ್ದಾನೆ? ಅದಕ್ಕೆ ಅವ್ರದ್ದೇನು ಸೈಟ್ ಬರ್ಸಿಟ್ಟಿದ್ಯಾ?
ಹಲೋ
ಯಾಕೆ ಬಿಡಿ, ಬರ್ರಿ ಹೋಗಿವ್ರಿ ಗೌಡ್ರಿ.
ಹಲೋ
ಅದು ನಮ್ಮ ಇಲ್ಲಿ ಕುಕ್ಕಣರು ನಿಂತ್ಕೊಳ್ಳಲ್ವಲ್ಲ ಕಾರಣ.
ಹಲೋ,
ಇಲ್ಲ, ಯಾರು ಇಲ್ಲ ಇಲ್ಲಿ,
ಎಲ್ಲೋದ್ರು?
ಹೋದ್ರು ಅವ್ರು.
ಈಗ ಮಾತಾಡಿದ್ರಲ್ಲ.
ಮಾತಾಡಲ್ವಾ ಗೌಡ್ರೆ? ಯಾಕೆ ಗೌಡ್ರೆ ಮಾತಾಡಲ್ವ?
ಇಲ್ಲ.
ಯಾಕೆ ಗೌಡ್ರೆ?
ಏ ಕೆಮ್ತಾನವಯ್ಯ.
ಆಯ್ತು ಬಿಡಿ, ನಮ್ಗೂ ಏನಿಲ್ಲ ತುಸುಕುನ ಯಾ ನನ್ ಮಗ ನಂಬರ್ ಕೊಟ್ನ ಗೌಡ್ರಿ.
ಹಲೋ,
ಇದು ಕಮ್ಮಿ, ನಾವು ಇದು ಪೂಜೆಗೆ ಹೋಗ್ಬೇಕು.
ಅಲ್ಲ, ಗೌಡ್ರದಕ್ಕೆ ಫೋನ್ ಕೊಡು.
ಇಲ್ಲ, ಅವ್ರು ಹೊರಟ್ಬಿಟ್ರು, ಕೆಮ್ಮತಿದ್ದಂಗೆ ಪೂರ್ತಿ ಹೊರಟ್ಬಿಟ್ರು ಮಕ್ಕಳ ದನ ಹಾಕೊಂಡು.
ಇಲ್ಲೆಲ್ಲ ಕೊಟ್ಬಿಡ್ರಿ ಅವ್ರಿಗೆ, ಗೌಡ್ರದಕ್ಕೆ ಕೊಡಿ, ನಾವ್ ಮಾತಾಡ್ತಾರೆ.
ಗಾಡಿ ಸ್ಟಾರ್ಟ್ ಮಾಡಿದ್ರು,
ಹಾ,
ಗಾಡಿ ಸ್ಟಾರ್ಟ್ ಮಾಡಿ ಹೊರಟ್ಬಿಟ್ರು.
ಈಗ ನಿಮ್ದು ಮದ್ವೆಗೆ ರಾತ್ರಿಗೆ ಬರೋದಾ ಬೆಳಗ್ಗೆಗೆ ಬರೋದಾ?
ಇಲ್ಲ, ನಮ್ದು ಯಾವ್ದು ಮದ್ವೆ ಇಲ್ಲ,
ಇಲ್ಲ, ನಿಮ್ದು ಮದ್ವೆ ಇದೆ ನಮ್ಗೆ ಹೇಳಿದ್ದಾರೆ ಬೇರೆಯವರೆಲ್ಲ.
ನಮ್ದು ಮದ್ವೆ ಇಲ್ಲ. ನಾಳೆ ನಮ್ ಮಗ ಮದ್ವೆಗೆ ಬಂದವ್ನಿ.
ಬರ್ಲಿ ಬರ್ಲಿ, ನಾವು ಮದ್ವೆಗೆ ಬಂದಿದ್ದೀವಿ.
ನಮ್ ಮಗ ಮದ್ವೆ ಬಂದವ್ನಿ. ನಾನು ನಾಳೆ ಮದ್ವೆ ಆಗಿ ಅಲ್ಲೇ 23 ವರ್ಷ ಆಯ್ತು.
ಇರ್ಲಿ ಬಿಡಿ, ನಾವು ಬರ್ತಾರೆ ನೀವು.
ನಮ್ಮದ್ ಮದ್ವೆ ಇಲ್ಲ, ನಾವು ಅಲ್ಲೇ ಮದ್ವೆ ಆಗಿದ್ದೀವಿ.
ಆ
ನಮ್ದು ಮದ್ವೆ ಆಗಿದೀವಿ ಅಲ್ಲೇ ನಾವು.
ಇಲ್ಲ ರೀ, ನಿಮ್ದು ಮಗುಂದ್ಕೆ ಮದುವೆ ಮಾಡ್ಬಿಡ್ತಾರೆ.
ಹಾ, ನಾವು ಯಾವ್ದಾವ್ದೋ ಇದ್ರಲ್ಲಿ ಇದೀವಿ ನಾವು. ದೇವಸ್ಥಾನ ತಗೊಂಡೋಗ್ಬೇಕು.
ಹಲೋ,
ತಾಯಿನ ಮದುವೆ ಬರ್ತೀವಿ ಅಂತಾರಲ್ಲ, ಇರ ಕಾಯಿಲೆ ವಾಸ ಮಾಡ್ಕೊಳೋದು.
ನಿಮ್ ಮಗನ್ಗೆ ಬಂದ್ಬಿಟ್ಟು ಆಶೀರ್ವಾದ ಮಾಡ್ಬಿಡ್ತಾರೆ. ನಿಮ್ದಕ್ಕೇನು ಆಶೀರ್ವಾದ ಮಾಡ್ಬಿಡ್ತಾರೆ, ಗೊತ್ತಾಯ್ತಾ?
ಆಶೀರ್ವಾದ ಹೇಳ್ರಿ.
ಎಲ್ಲಿದ್ದೀರ ಮಾವರೇ?
ಯಾವ ಏರಿಯಾ ಆಟೋದ್ರೆ?
ಆ
ಯಾವ ಏರಿಯಾ? ಸುಬ್ರಹ್ಮಣ್ಯ ನಗರ.
ನಾನು ರವಿ.
ಹೇಳಿ ಸ್ವಾಮಿ.
ನಾನು ನಿಮ್ಮ ಅಳಿಯಂದ್ರು ರವಿ.
ಹಾ, ಆಟೋದಾಗ ಹೋಗ್ತಾ ಇದ್ದೀನಿ ರೀ.
ಎಲ್ಲಿಗೆ?
ಅದೇ ನಮ್ಮ ತಮ್ಮರ ಮನೆಗೆ ಗಣೇಶ್.
ಇಲ್ಲಿ ಮದುವೆಗೆ ಜಾಕೆಟ್ ಎಲ್ಲ ಇಸ್ಕೊಂಡು ಹೋಗಿ ಬಂದ್ರ? ಗೊತ್ತಾಯ್ತಾ ನಾನು ಯಾರು ಅಂತ?
ಆಟೋದಾಗ ಹೋಗ್ತಾ ಇದ್ದೀನಿ, ಗೊರ ಗೊರ ಅಂತ ಇದೆ.
ಅಲ್ಲ, ನಾನು ಯಾರು ಅಂತ ಗೊತ್ತಾಯ್ತು? ಆ
ಹೇಳಿ ಸ್ವಾಮಿ.
ಎಲ್ಲಿದ್ದೀರಾ? ಎಲ್ಲಿದ್ದೀರಾ ಮಾವರೇ?
ಇದು ಇದೆಂತದು, ಇದು ಇದೆಂತದು ಮಲ್ಲೇಶ್ವರಂ.
ಮಲ್ಲೇಶ್ವರಂ ಇದ್ದೀರಾ? ಊಟ ಮಾಡ್ಕೊಂಡು ಹೋಗಿ ಮಾವರೇ.
ಹಾ, ಬರ್ತೀವ್ರಿ. ಅಲ್ಲಿ ಬರ್ಬೇಕು, ಅದೇ ಬಟ್ಟೆ ಇಸ್ಕೊಂಡು ಹೋಗ್ಬೇಕಲ್ಲ, ಬರ್ತೀನಿ.
ಬರ್ತೀರಾ?
ಓ ಓ
ಮತ್ತೆ ಇನ್ನೇನ ಮಾವ, ಚೆನ್ನಾಗಿದ್ದೀರಾ? ಭಯ ಅದೇ ನಾನು ಒಂದ್ ಸ್ವಲ್ಪ ಕೆಲಸ ಇತ್ತು, ಅದಕ್ಕೇನೆ ಇದ್ ಮಾಡ್ದೆ.
ಓ ಹೋ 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 ಹೋ.
ಇನ್ನೇನ್ ಸಮಾಚಾರ?
ಏನ್ ಹೇಳಂದ್ರ?
ಹೌದಾ, ಆರೋಗ್ಯವಾಗಿದ್ದೀರ ತಾನೇ?
ಹಾ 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 ಹಾ.
ಮದ್ವೆ ಇದೆಲ್ಲ ಎಲ್ಲ ಚೆನ್ನಾಗ್ ನಡೀತಾ ಆಯ್ತಾ?
ಶೆಟ್ರ್ ಅಂಗಡಿ. ಹ್ಞೂ, ಸರಿಯಾಗಿ ನಡೀತಾ ಐತ್ರಿ. ಬರ್ತೀನಿ ಈಗ ಇನ್ನೊಂದು ಅರ್ಧ ಗಂಟೆ.
ದುಡ್ಡು ಬರ್ಲೇ ಇಲ್ಲ.
ಓ,
ದುಡ್ಡು
ಕೊಡ್ತೀನಿ ಕೊಡ್ತೀನಿ.
ಯಾವಾಗ?
ಇನ್ನೊಂದು 3 ದಿನ. ಇಲ್ಲಿ ಇವ್ರೆ ಮೇಡಮರ ಅಮೂಲ್ಯ ಮನೆ ಇರೋದಲ್ಲಿ ಫಿಲಮ್ ಆಕ್ಟರ್
ಹಂಗಾದ್ರ ಹಂಗಾದ್ರೆ ಆಗಲ್ಲ. ಹಲೋ
ಇಲ್ಲಿ ಸೀರಿಯಸ್ ಆಗ್ಬಿಡೋದು ಮನೆ ಮ್ಯಾಕೆ. ಅದೇ ಇದು ಇದಕ್ಕೆ ಜಾಸ್ತಿ.
hello
hello
hello hello
ಏ ಒಂದ ಇದ ಮನೆ ಮ್ಯಾಕ ಸೀರಿಯಸ್ ಹಾಕ್ಬಿಡೋದು ಅಷ್ಟೇ.
ಹಲೋ.
ಹಲೋ, ಹೇಳಿ.
ಏ ನಮಸ್ತೆ ಅಣ್ಣ.
ನಮಸ್ಕಾರ, ಯಾರು?
ಮೈ ಮಹಬೂಬ್ ಸಾಬು.
ನೀ ನಮಸ್ಕಾರ.
ಇದು
ಇದು ಸ್ವಲ್ಪ ಆಮೇಲೆ ಮಾಡಿ.
ಅಣ್ಣ, ನಿಮ್ ಮಗಂದ್ಕೆ ಮದ್ವೆ ಅಂತೆ. ಆ
ಈಗ ನಮ್ ಮದ್ವೆನೂ ಇಲ್ಲ, ಯಾವ್ದು ಇಲ್ಲ. ನಾವು ಯಾರಿಗ್ ನಂಬರ್ ಕೊಟ್ಟರು?
ಅಣ್ಣ, ನಿಮ್ ಮಗಂದ್ಕೆ ಬುಧವಾರಕ್ಕೆ ಗುರುವಾರಕ್ಕೆ ಮದ್ವೆ ಅಂತೆ. ನಾವು ಬರ್ತಾ ಇದೀವಿ 5 ಜನ.
ಕೆ ಮದುವೆ ಕೆ ಅಲ್ಲ, ಇದು ಯಾವ್ದು ನಮ್ದು ಏನೂ ಇಲ್ಲ. ನಂಬರ್ ಕೊಟ್ಟರು ಯಾರು ಹೇಳು?
ಇಲ್ಲ, ಅವ್ರು ಕೊಟ್ರು ರಂಗಸ್ವಾಮಿ.
ಆಯ್ತು, ನಮಸ್ಕಾರ.
ಬರ್ತಾ ಇದೀವಿ ಅಣ್ಣ. ಚೋಳೂರ್ ಹತ್ರ ಎಲ್ಲಣ್ಣ ಮದ್ವೆ?
ಕಾಯಿಲೆ ತಂದಿಟ್ಬಿಟ್ರಲ್ಲ ಇಡೀ ಪ್ರಪಂಚನೇ ಕಾಯಿನಕ್ಕೆ ಅದರ.
ಆ ಅಣ್ಣ, ಮದ್ವೆ ಚೋಳೂರ್ ಹತ್ರ ಎಲ್ಲಣ್ಣ?
ಆಯ್ತು, ಒಳ್ಳೇದು.
ಇದ್ರಾಗೆ ಅದು ಬೆಂಗಳೂರಾಗೆ ಎಲ್ಲ, ಬೆಂಗಳೂರಾಗ ಕೂಡ ಹಾಕ್ತಾರೆ. ಇಲ್ಲಿ ದೊಡ್ಡ ಆಸ್ಪತ್ರೆ ಪೂರ್ತಿ ತಗೊಂಡವ್ರು ತುಮಕೂರು.
ಅಲ್ಲಣ್ಣ.
ತುಮಕೂರು ದೊಡ್ಡ ಆಸ್ಪತ್ರೆ ತಗೊಂಡವ್ರೆ. ಆಮೇಲೆ ಇದು ಎಲ್ಲ ಪೂರ್ತಿ ಅದಕ್ಕೆ ಅದೇ ಕೊರೋನಾ ಬಂದಿರೋದಲ್ವ ಆಸ್ಪತ್ರೆಗೆ.
ಹಲೋ.
ಎಲ್ಲ ತಗೊಂಡವ್ರೆ.
ರಂಗನಾಥ ಸ್ವಾಮಿ ದೇವಾಲಯದಾಗೆ ನಿಮ್ದು ಮಗುಂದ್ಕೆ ಪೂಜೆ ಮದ್ವೆ.
ಮಗಂದ್ಕೆ
ರಂಗನಾಥ ಸ್ವಾಮಿ ದೇವಸ್ಥಾನದಾಗೆ ಮಗುಂದ್ಕೆ ಮದ್ವೆ ಅಲ್ವಾ, ನಾವು ಬಂದ್ಬಿಡ್ತೀವಿ.
ನಿಮ್ಮ ಅಮ್ಮನ್ ನೀನ್ ಬರೋದು ಬೇಡ, ನೀನ್ ಮಾತಾಡಿದ್ರಾಗ ಎಲ್ಲ ನೀನ್ ಕೊರೋನಾ ಬಂದೈತೆ, ಬರೋದು ಬೇಡ. ನಾ ನೋಡ್ದ ನೋಡು, ಕೆಂಪ್ ನೋಡು, ಕೆಂಪ್ತಾ ಇರೋದ.
ಹಲೋ.
ಹಾ, ಎಂತ ಬಂದ್ರೆ ಕಾಯಿಲೆ ಅಂಟ್ಕೊಂಡಿರುತ್ತ. ಆಮೇಲೆ ನಮ್ಮನ್ನು ತಗೊಂಡೋಗ ಎಂತದ್ದು ಕೂಡ ಹಾಕಿ. ಹಾ, ಬೇಡ, ಬರ್ಬೇಡ್ರಿ ಅಂದ್ಬಿಡು.
ಹಲೋ.
ಮದುವೆ ಮಾಡಲ್ಲ ಅವ್ರು. ಅಲ್ಲ.
ಹಲೋ.
ಅವ್ರ ಮದುವೆ ಮಾಡಲ್ಲ ಕಣಪ್ಪ.
ನೀನು ಯಾವನು ಮಾತಾಡೋದು ಮುಚ್ಕೊಂಡು ಅವನಿಗೆ ಫೋನ್ ಕೊಡು. ನೀನ್ ಯಾಕೆ ಫೋನಲ್ಲಿ ಮಾತಾಡೋದು?
ಏ ನಾನೆಮ್ಮ ಇರೋದು.
ಅದಕ್ಕೆ ಮದುವೆನು ಮಾಡಲ್ಲ, ಯಾತ್ರದ್ದು ಇಲ್ಲ. ನೀವು ಮೊದ್ಲು ಕಾಯಿಲೆ ತೋರ್ಸ್ಕೊಂಡ್ಬಿಡು, ಆಮೇಲೆ ಎಲ್ಲಾರು ತಂದಿಕ್ಕೀಯ.
ನೀ ಇಲ್ಲ ಅಣ್ಣ, ನಮ್ದಕ್ಕೆ 5 ಜನ ಹೊಲ್ಟಿದ್ದಾರೆ, ನಿಮ್ ಮದ್ವೆಗೆ ಬಂದ್ಬಿಡ್ತಾರೆ.
ಸೀದಾ ಇದಕ್ಕೆ ಇದು ಮಶಾಣಕ್ ಹೋಗ್ಬಿಡ್ರಿ.
ಆ
ಸೀದಾ ಫುಲ್ ಮಶಾಣಕ್ ಹೋಗ್ಬಿಡ್ರಿ. ಅಲ್ಲಿ ಇದ್ರಾಗೆ ಎಂತದು ಟೌನ್ ಹಾಲ್ ಸರ್ಕಲ್ ಆಗೈತೆ.
ನೀವು
ನಿಮ್ಮದಕ್ಕೆ ಮಶಾಣ ಟೌನ್ ಹಾಲ್ ಸರ್ಕಲ್ ಆಗೈತೆ.
ಹಾ.
ಅಲ್ಲಿ ತಗೊಂಡೋಗಿ ಎಲ್ಲಾ ಪೂರ್ತಿ ಸಾಲ್ ಮಾಡಿ ಹೋಗ್ಬಿಡಿ. ಕೆಮ್ಮದ.
ಹಲೋ.
ಹೇಳಿ.
ನಾವು ನಿಮ್ ಮಗುಂದ್ಕೆ ಮದ್ವೆಗೆ ಬಂದು ಆಶೀರ್ವಾದ ಮಾಡ್ಬಿಟ್ಟು ನಿಮ್ಗೆ ಆಶೀರ್ವಾದ
ಬೇಡ, ಇದು ಯಾರ ನಮ್ದು, ಇದು ಕೊಳ್ಳೇಗಾಲ ನಮ್ದು.
ಕೊಳ್ಳೇಗಾಲ ನಿಮ್ದು?
ಓ ಓ
ಇಲ್ಲಿ ಬಳ್ಳಾಪುರ ಅಲ್ಲ?
ಅಲ್ಲ ಅಲ್ಲ, ನಮ್ದು ಬಳ್ಳಾಪುರ ಅಲ್ಲ. ನಿಮ್ದು ಕೆಮ್ಮು ವಾಶ್ ಮಾಡ್ಕೊಳ್ಳಿ ಮೊದ್ಲು.
ಅಣ್ಣ,
ಹಾ,
ನಿಮ್ದಕ್ಕೆ ಬಳ್ಳಾಪುರ ನರಸಿಂಹರಾಜದಕ್ಕೆ ಅಲ್ಲ.
ಇದು ನರಸಿಂಹರಾಜಕ್ಕೆ ಅಲ್ಲ, ಇದು ರೈಲಾಗ ಕಿತ್ಕೊಂಡಂಗ ಊಸು.
ಹಲೋ.
ಬಿಡಿ, ಇದು ನಾವು ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ಅವ್ರು ನರಸಿಂಹರಾಜು ನಮಗ್ ಗೊತ್ತಿಲ್ಲ.
ನೀವು ನರಸಿಂಹರಾಜದಕ್ಕೆ ಅಲ್ಲ?
ನರಸಿಂಹರಾಜಕ್ಕೆ ಅಲ್ಲ,
ಯಾರು ನೀವು?
ನಾವು ಇವರು ಮಲ್ಲೆ ಮಹದೇಶ್ವರನ ದೇವಸ್ಥಾನ ಪೂಜಾರು.
ಹೌದಾ
ಓ,
ಅಣ್ಣ? ಪೂಜೆ ಅಲ್ಲಿ ದೇವಸ್ಥಾನ ಎಲ್ಲಿಗೆ ಅಣ್ಣ ಬರೋದದು?
ನೀವು ಸೀದಾ ನಮ್ಮ ಮಸೀದಿಗೆ ಹೋಗ್ಬಿಡಿ ನೀವು. ನಮ್ ಪೂಜೆ ಮೊದ್ಲ ಕೆಮ್ಮು ವಾಶ್ ಮಾಡ್ಕೊಳ್ಳಿ.
ಹಾ. ಹಾ.
ಇನ್ನೊಂದ್ 20 ದಿನನೂ ಇರಂಗ್ ಕಾಣಲ್ಲ ನಿಮ್ಗೆ. ನೋಡ್ರಿ, ಸುಯಿ ಅಂತ ಬರ್ತೈತಲ್ಲ ನೋಡ್ರಿ ಕೆಮ್ಮು. ಇದು ಪೂರ್ತಿ ಶರೀರದಿಂದ ಸುಯಿ ಅಂತ ಬರ್ತೈತಿ ನೋಡಿ ಕೆಮ್ಮು ಬೇಕಾದ್ರೆ. ಆಯ್ತು, ನಮ್ದು ಇಲ್ಲ, ನಾವು ಪೂಜಾರು. ನಾವು
ಯಾವ ಪೂಜಾ ರೊಕ್ಕೆ ಅಣ್ಣ ನೀವು?
ಪೂಜಾರಲ್ಲ,
ಪೂಜಾರ ಅಲ್ಲ, ಇದು ಮಲೆ ಮಹದೇಶ್ವರನ್ ಬೆಟ್ಟ ಪೂಜಾರು ನಾವು.
ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪೂಜಾರು.
ಓ
ನೀವು ಬೆಟ್ಟಕ್ಕೆ ಪೂಜಾರು ಮಾಡ್ತಾರೆ?
ತುಳಿಗೆ ನೋಡ್ರಿ, ಬೆಟ್ಟಕ್ಕೆ ಪೂಜಾರು ಮಾಡ್ತಾರೆ. ಕೊಳ್ಳೇಗಾಲ.
ಕೊಳ್ಳೇಗಾಲದಾಗ ಇರೋದು. ಗೌಡ್ರದ್ದು ಯಾವ ಊರು ಕೊಡು ನೋಡೋಣ.
ಬೇಡ. ಏನ್ ಗೌಡ್ರಿ ಬರ್ರಿ, ಯಾಕೆ ಹೊರಟ್ರಿ? ಯಾಕೆ ಸ್ವಾಮಿ? ಆ ಯಾಕೆ ಬೈತಾನೆ? ಅದಕ್ಕೆ ಅವ್ರದ್ದೇನು ಸೈಟ್ ಬರ್ಸಿಟ್ಟಿದ್ಯಾ?
ಹಲೋ,
ಯಾಕೆ ಬೈತ? ಬರ್ರಿ, ಹೋಗಿರಿ ಅಂತ ಗೌಡ್ರಿ.
ಹಲೋ
ಅದು ನಮ್ಮ ಇಲ್ಲಿ ಕುಕಣರು ನಿಂತ್ಕೊಳ್ಳಲ್ಲ.
ಹಲೋ,
ಇಲ್ಲ, ಯಾರು ಇಲ್ಲ ಇಲ್ಲಿ.
ಎಲ್ಲೋದ್ರು?
ಹೋದ್ರು ಅವ್ರು.
ಈಗ ಮಾತಾಡಿದ್ರಲ್ಲ.
ಮಾತಾಡಲ್ವಾ ಗೌಡ್ರೆ? ಯಾಕೆ ಗೌಡ್ರೆ ಮಾತಾಡಲ್ವ?
ಇಲ್ಲ.
ಯಾಕೆ ಗೌಡ್ರೆ?
ಏ ಕೆಮ್ತಾನವಯ್ಯ.
ಆಯ್ತು ಬಿಡಿ, ನಮ್ಗೂ ಏನಿಲ್ಲ ಪುಸ್ತಕನ ಯಾ ನನ್ ಮಗ ನಂಬರ್ ಕೊಟ್ನ ಗೌಡ್ರಿ.
ಹಲೋ,
ಇದು ಕಮ್ಮಿ, ನಾವು ಇದು ಪೂಜೆಗೆ ಹೋಗ್ಬೇಕು.
ಅಲ್ಲ, ಗೌಡ್ರದಕ್ಕೆ ಫೋನ್ ಕೊಡು.
ಇಲ್ಲ, ಅವ್ರು ಹೊರಟ್ಬಿಟ್ರು, ಕೆಮ್ಮುತ್ತಿದ್ದಂಗೆ ಪೂರ್ತಿ ಹೊರಟ್ಬಿಟ್ರು, ಮಕ್ಕಳ ದನ ಹಾಕೊಂಡು.
ಇಲ್ಲೆಲ್ಲ ಕೊಟ್ಬಿಡ್ರಿ ಅವ್ರಿಗೆ, ಗೌಡ್ರದಕ್ಕೆ ಕೊಡಿ, ನಾವ್ ಮಾತಾಡ್ತಾರೆ.
ಯಾರೇ ಗಾಡಿ ಸ್ಟಾರ್ಟ್ ಮಾಡಿದ್ರು.
ಹಾ,
ಗಾಡಿ ಸ್ಟಾರ್ಟ್ ಮಾಡಿ ಹೊರಟ್ಬಿಟ್ರು.
ಈಗ ನಿಮ್ದು ಮದ್ವೆಗೆ ರಾತ್ರಿಗೆ ಬರೋದ ಬೆಳಗ್ಗೆಗೆ ಬರೋದಾ?
ಇಲ್ಲ, ನಮ್ದು ಯಾವ್ದು ಮದ್ವೆ ಇಲ್ಲ.
ಇಲ್ಲ, ನಿಮ್ದು ಮದ್ವೆ ಇದೆ ನಮ್ಗೆ ಹೇಳಿದ್ದಾರೆ ಬೇರೆಯವರೆಲ್ಲ.
ನಮ್ದು ಮದ್ವೆ ಇಲ್ಲ, ನಾಳೆ ನಮ್ದು ಮಗ ಮದ್ವೆಗೆ ಬಂದವ್ನಿ.
ಬರ್ಲಿ ಬರ್ಲಿ, ನಾವು ಮದ್ವೆಗೆ ಬಂದಿದ್ದೀವಿ.
ನಮ್ ಮಗ ಮದ್ವೆ ಬಂದವ್ನಿ. ನಾನು ನಾಳೆ ಮದ್ವೆ ಆಗಿ ನಾಳೆ 23 ವರ್ಷ ಆಯ್ತು.
ಇರ್ಲಿ ಬಿಡಿ, ನಾವು ಬರ್ತಾರೆ. ನೀವು
ನಮ್ಮದ್ ಮದ್ವೆ ಇಲ್ಲ, ನಾವು ಅಲ್ಲೇ ಮದ್ವೆ ಆಗಿದ್ದೀವಿ.
ಆ
ನಮ್ದು ಮದ್ವೆ ಆಗಿದೀವಿ ಅಲ್ಲೇ ನಾವು.
ಇಲ್ಲ ರೀ, ನಿಮ್ದು ಮಗುಂದ್ಕೆ ಮದ್ವೆ ಮಾಡ್ಬಿಡ್ತಾರೆ.
ಹಾ, ನಾವು ಯಾವ್ದಾವ್ದೋ ಇದ್ರಲ್ಲಿ ಇದೀವಿ ನಾವು. ದೇವಸ್ಥಾನ ತಗೊಂಡೋಗ್ಬೇಕು.
ಹಲೋ,
ತಾಯಿನಕ್ಕೆ ಮದುವೆ ಬರ್ತೀವಿ ಅಂತಾರಲ್ಲ, ಇರ ಕಾಯಿಲೆ ವಾಶ್ ಮಾಡ್ಕೊಂಡ್.
ನಿಮ್ ಮಗನ್ಕೆ ಬಂದ್ಬಿಟ್ಟು ಆಶೀರ್ವಾದ ಮಾಡ್ಬಿಡ್ತಾರೆ. ನಿಮ್ದಕ್ಕೇನು ಆಶೀರ್ವಾದ ಮಾಡ್ಬಿಡ್ತಾರೆ, ಗೊತ್ತಾಯ್ತಾ?
ಆಶೀರ್ವಾದ. ಹೇಳ್ರಿ.
ಎಲ್ಲಿದ್ದೀರಮ್ಮ ಅವರೇ?
ಯಾವ ಏರಿಯಾ ಆಟೋದ್ರೆ?
ಆ
ಯಾವ ಏರಿಯಾ? ಸುಬ್ರಹ್ಮಣ್ಯ ನಗರ.
ನಾನು ರವಿ.
ಹೇಳಿ ಸ್ವಾಮಿ.
ನಾನು ನಿಮ್ಮ ಅಳಿಯಂದ್ರು ರವಿ.
ಹಾ, ಆಟೋದಾಗ ಹೋಗ್ತಾ ಇದ್ದೀನಿ.
ಎಲ್ಲಿಗೆ?
ಅದೇ ನಮ್ಮ ತಮ್ಮರ ಮನೆಗೆ ಗಣೇಶ್.
ಇಲ್ಲಿ ಮದುವೆಗೆ ಜಾಕೆಟ್ ಎಲ್ಲ ಇಸ್ಕೊಂಡು ಹೋಗಿ ಬಂದ್ರ? ಗೊತ್ತಾಯ್ತಾ ನಾನು ಯಾರು ಅಂತ?
ಆಟೋದಾಗ ಹೋಗ್ತಾ ಇದ್ದೀನಿ, ಗೊರ ಗೊರ ಅಂತ.
ಅಲ್ಲ, ನಾನು ಯಾರು ಅಂತ ಗೊತ್ತಾಯ್ತು? ಹಾ,
ಹೇಳಿ ಸ್ವಾಮಿ.
ಎಲ್ಲಿದ್ದೀರಾ?
ಎಲ್ಲಿದ್ದೀರಾ ಮಾವರೇ?
ಇದು ಇದೆಂತದು ಇದು ಇದೆಂತದು ಮಲ್ಲೇಶ್ವರಂ.
ಮಲ್ಲೇಶ್ವರಂ ಇದ್ದೀರಾ? ಊಟ ಮಾಡ್ಕೊಂಡು ಹೋಗಿ ಮಾವರೇ.
ಹಾ, ಬರ್ತೀವ್ರಿ. ಅಲ್ಲಿ ಬರ್ಬೇಕು, ಅದೇ ಬಟ್ಟೆ ಇಸ್ಕೊಂಡು ಹೋಗ್ಬೇಕಲ್ಲ, ಬರ್ತೀನಿ.
ಬರ್ತೀರಾ?
ಓ ಓ
ಮತ್ತೆ ಇನ್ನೇನ ಮಾವ, ಚೆನ್ನಾಗಿದ್ದೀರಾ? ಭಯ ಅದೇ ನಾನು ಒಂದ್ ಸ್ವಲ್ಪ ಕೆಲಸ ಇತ್ತು, ಅದಕ್ಕೇನೆ ಇದ್ ಮಾಡ್ದೆ.
ಓ ಹೋ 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 ಹೋ.
ಇನ್ನೇನ್ ಸಮಾಚಾರ?
ಏನ್ ಹೇಳಂದ್ರ?
ಹೌದಾ, ಆರೋಗ್ಯವಾಗಿದ್ದೀರ ತಾನೇ?
ಹಾ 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 ಹಾ.
ಮದ್ವೆ ಇದೆಲ್ಲ ಎಲ್ಲ ಚೆನ್ನಾಗ್ ನಡೀತಾ ಆಯ್ತಾ?
ಸೆಟ್ ಅಂಗಡಿ. ಹ್ಞೂ, ಸರಿಯಾಗಿ ನಡೀತಾ ಐತ್ರಿ. ಬರ್ತೀನಿ ಈಗ ಇನ್ನೊಂದು ಅರ್ಧ ಗಂಟೆ.
ದುಡ್ಡು ಬರ್ಲೇ ಇಲ್ಲ.
ಓ,
ದುಡ್ಡು
ಕೊಡ್ತೀನಿ ಕೊಡ್ತೀನಿ.
ಯಾವಾಗ?
ಇನ್ನೊಂದು 3 ದಿನ. ಇಲ್ಲಿ ಇವ್ರೆ ಲೇಬರ್ ಅಮೂಲ್ಯರ್ ಬಂದಿರೋದಲ್ಲಿ ಫಿಲಮ್ ಆಕ್ಟರ್.
ಏ, ಹಂಗಾದ್ರೆ ಆಗಲ್ಲ.
ಅಲ್ಲಲ್ಲ, ಇವ್ರೇ ನಿಮ್ಮ ಹೆಸರು ಏನು ಸ್ವಾಮಿಗಳೇ?
ಸರಿ. ಹಾ,
ನಿಮ್ಮ ಹೆಸರು ಲಕ ಲಕ ಸ್ವಾಮಿ.
ಅಲ್ಲ, ಅಲ್ಕಟ್ ಸ್ವಾಮಿ.
ಯಾವ ಊರ್ದು ತಾಲೂಕು, ಯಾವ ಯಾವ ರಾಜ್ಯ ಇದೆ ಎಂತದ್ದು, ಯಾವ ಊರಾಗ ಬರುತ್ತೆ ಇದು ಸ್ವಾಮೀಜಿ ನೀವಿರೋದು ಜಾಗ?
ಅಲ್ಕಟ್ ಸ್ವಾಮಿ, ಬುಗುಡ್ನಳ್ಳಿ ಪೋಸ್ಟ್, ಬುಗುಡ್ನಳ್ಳಿ ಪೋಸ್ಟ್, ತುಮಕೂರು ತಾಲೂಕ್, ತುಮಕೂರು ಜಿಲ್ಲೆ, ಬಳ್ಳಾಪುರ.
ಹಾ, ಅಲ್ಕಟ್. ಹಾ. ಬಳ್ಳಾಪುರ.
ಹಾ,
ನಮ್ಮೂರಲ್ಲ, ನಿಮ್ದು ನೀವು ಸ್ಥಳ ವಾಸ ಇರೋದು ಯಾವ ಊರು?
ಅದೇ ನಮ್ದು ನಿಮ್ದು ಬಳ್ಳಾಪುರ ಅಲ್ವಾ?
I hello.
ಹಾ.
ಐಕ್ರಿ ಸ್ವಾಮಿ, ನಿಮ್ ಸವಾಲು ಸಾಕು.
ಏ ಕಂದ, ತಡಿಯ ಒಂದ್ ನಿಮಿಷ ತಡಿಯೋ.
ಏ, ಯಾಕ?
ಲೇ ಮಗನೇ,
ಲಕ ಲಕ ಸ್ವಾಮಿ ಅಂದ್ಬಿಟ್ರೆ ಲಕ ಲಕ ಅಂತ ಕೊರೋನಾ ಹೋಗ್ತಿದಂತೆ.
ಲೇ ಮಗನೇ,
ನನ್ನ ಮಗನೇ ಅಂತ ಅಂದ್ರೆ ಇನ್ನೊಂದ್ಸಲ ಅದೇ ನಮ್ ಜಾಟ್ ಗಿಡ್ಸು, ನಮ್ಮ ಅಪ್ಪನೇ ಮಗನೇ ಅಂತ ಕರ್ದಿಲ್ಲ.
ನಿಮ್ಮ ಅಪ್ಪ ಸತ್ತು ಎಷ್ಟು ವರ್ಷ ಆಗೈತೋ?
ನಮ್ಮ ಅಪ್ಪ ಎಷ್ಟನ ಆಗ್ಲಿ, ನೀನು ಹೇಳೋ ಮಾತಾ ಇದು. ಯಾರನ್ನ ಬಂದವ್ರಿಗೆ ಹಿಂಗೆ ಹೇಳ್ಬಿಟ್ರೆ ನೀನು ಪಂಚವಳಿ ಕೈ ಲಕ ಲಕ ಅಂತ ಅಂದ್ರೆ ಕೊರೋನಾ ಹೋಗ್ತದೆ, ಬುಕ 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 ಅಂದ್ರೆ ಇದು ಕೆಮ್ಮು ಹೋಗ್ತದೆ, ಲಕ ಲಕ ಅಂದ್ರೆ ನೆಗಡಿ ಹೋಗುತ್ತಾ?
ಲೇ ಮಗನೇ,
ಲೇ ಪಾಯ್ ಅಂದ್ರೆ ಅದೇ ನಾನು.
ಲೇ ತಡಿಯೋ ಒಂದ್ ನಿಮಿಷ.
ಹಾ,
ನೀನು ಎಲ್ಲಿದ್ಯಾ ಈಗ?
ನಾನಿಲ್ಲಿ ಸೋಳಿ ಆಗ್ತಾ ಇದ್ದೆ, ಇಲ್ಲಿ ಟವಲ್ ಹೊತ್ಕೊಂಡ್ ಕುಂತಿದ್ದೀನಿ ಇಲ್ಲಿ ಬಾಗ್ಲಾಗೆ.
ಈಗ ಬತ್ಲು ಮನೆಗೆ ಹೋಗೋ, ನಾನು ಹೇಳ್ದಂಗ್ ಮಾಡ.
ಬತ್ತಿ ಮನೆಗೆ
ಹೋಗ್ ಹೇಳ್ತೀನಿ,
ಯಾಕೆ?
ನಾನು ಹೇಳ್ತೀನಿ ಹೋಗೋ.
ಹಾ ಹೇಳಿ.
ಎಲ್ಲಿದ್ಯಾ?
ಬಾಗ್ಲಾಗಿದ್ದೀನಿ,
ಯಾವ ಬಾಕ್ಲಾಗೆ?
ಬತ್ಲಿ ಮನೆ ಬಾಗ್ಲಾಗೆ.
ಒಳಿಕ್ ಹೋಗೋ.
ಲೈಟ್ ಬೇರೆ ಬರ್ನ್ ಆಗೈತಿ. ಹಾ ಹೇಳಿ.
ಬಾಕ್ಲ ಹಾಕೊಂಡಿದ್ಯೇನೋ?
ಇಲ್ಲ,
ಈಗ ಪಂಚೆ ಉಟ್ಕೊಂಡಿದ್ಯಾ, ಪ್ಯಾಂಟ್ ಇಟ್ಕೊಂಡಿದ್ಯಾ?
ಇದು ಟವಲ್ ಹೊತ್ಕೊಂಡು ಪಂಚೆ ಉಟ್ಕೊಂಡು ಅಲ್ಲ, ಇದು ಪ್ಯಾಂಟ್ ಇಟ್ಕೊಂಡು ಒಂದ್ ಕೈಲಿ ಮೊಬೈಲ್ ಇಟ್ಕೊಂಡಿದೀನಿ.
ಏನೇನ?